ನಮ್ದು ಐಟಮ್ ಇರೋದೇ ಅಲ್ಲಿ. ಸೊ ನೋಡಿ, ಇದು ಕೋಳಿ ದಡ್ಡಿ ಅಂತ ಕರೀತಾರೆ. ಸೊ ಕೋಳಿಗಳನ್ನ ಇಲ್ಲಿ
ಕೋಳಿ ಬೆಡ್ರೂಮು, ಕೋಳಿ ಬೆಡ್ರೂಮು.
ಹಾ, ಕೋಳಿ ಬೆಡ್ರೂಮ್, ಮಲ್ನಾಡ್ ಸ್ಪೆಷಲ್ ಕೋಳಿ ದಡ್ಡಿ. ಹೋಮ್ ಟೂರ್ ಮಾಡೋಣ. ಕೊಟ್ಟಿಗೆಯಲ್ಲಿ ಏನು ಇಲ್ಲ, because ಇವಾಗ ಹಸುಗಳನ್ನ ಬೆಳಗ್ಗೆ ಹೊತ್ತಲ್ಲಿ ಆಚೆ ಕಟ್ತಾರೆ. ಯಾಕಂದ್ರೆ ರಾತ್ರಿ ಎಲ್ಲ ಇಲ್ಲೇ ಇರುತ್ತೆ, ಸ್ವಲ್ಪ ಬಿಸಿಲಲ್ಲಿ ಮೇಯ್ಕೊ ಬರಕ್ಕೆ ಅಂತ ಆಚೆ ಕಟ್ತಾರೆ. ಹಾಗಾಗಿ ಕೊಟ್ಟಿಗೆಯಲ್ಲಿ ಏನು ಇಲ್ಲ ಇವಾಗ. ಒಂದು ಸಣ್ಣದು ಆ, ಕರ ಇದೆ. ತೊಂಡೆಕಾಯಿ.
ತೊಂಡೆಕಾಯಿ ಅಲ್ಲ ಅದು, ತೊಂಡೆಕಾಯಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಂದದ್ದ ಅಪರೂಪ ಆತಲ್ಲ ಓಸು.
ನೋಡಲ್ಲಿ ಅಜ್ಜಿ ಸಿಕ್ಕಾಪಟ್ಟೆ, ನಮ್ಮ ಅಜ್ಜಿ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಾರೆ, ನಮ್ಮ ಮಕ್ಕಳು ಬಂದಿದ್ದಾರೆ ಬಹಳ ದಿವಸಗಳ ನಂತರ ಅಂತ. ಚಳಿಯಲ್ಲಿ ಈಗ ಬಿಸಿ ಬಿಸಿ ಒಂದು ಬಜ್ಜಿನ ತಿನ್ನೋಣ.
ಬೆಂಕಿ.